ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ಸೊ ರಿಜ್ವಾನ್ ಅರ್ಷದ್ದು ಒಂದು ವೀಡಿಯೋ ಮಾಡಿದ್ದೆ, ಬಟ್ ಅದೇನೋ ಆಗಿ ಕಟ್ ಕಟ್ಟಾಗಿ ಹೋಗಿತ್ತು. ಬಟ್ ಇನ್ನೊಂದು ಸಲ ಹೇಳ್ತೀನಿ, ನನ್ನ ರಿಜ್ವಾನ್ ಅರ್ಷದ್ದು ನಮಗೆ ಹೆಮ್ಮೆ ಇದೆ. ನನ್ನ ಮೈಸೂರಿನ ಹುಡುಗ, ನನ್ನ NR ಮೂಲದ ಹುಡುಗ, ಅಲಿಯಾಸ್ ಶಿವಾಜಿನಗರದ ಶಾಸಕ, ಅಲಿಯಾಸ್ ಮಾಜಿ MLC, alias ಈಗ ಬೈ ಎಲೆಕ್ಷನಲ್ಲಿ ಗೆದ್ದು ಎರಡನೇ ಮಾರಿ ಗೆದ್ದಂಥ ರಿಸ್ವಾನ್ ಅರ್ಷದ್ರೆ, ನೀವು ಅವತ್ತು ಅದ್ಭುತವಾಗಿ ಭಾಷಣ ಮಾಡಿದ್ರಿ. 4,000, 4,500 ಕೋಟಿ ಕೊಟ್ಟಿದ್ದಾರೆ ನಮಗೆ. ನೀವು 1%ಗೆ ಹಿಂಗೆ ಆಡ್ತೀರಲ್ಲ, ನಾವು ನಿಮ್ಮ ಸಹೋದರರಲ್ವಾ? ನಾವು ನೀವು ಟ್ಯಾಕ್ಸ್ ಕಟ್ಟಲ್ವಾ? ಹಲಾಲ್ ಬಜೆಟ್ ಅಂತೀರಾ, ಇದನ್ನು ಮುಸ್ಲಿಂ ಬಜೆಟ್ ಅಂತೀರಾ, ಇದು ಸರಿನಾ? ರಿಸ್ವಾನ್ ಅರ್ಷದ್ರೆ, ನೀವು ಅದ್ಭುತವಾಗಿ ಮಾತಾಡಿದ್ರಿ, ಅದಕ್ಕೆ ಒಂದೊಂದಾಗಿ ಕೌಂಟರ್ ಕೊಡ್ತಾ ಹೋಗ್ತೀನಿ. ಈಗ ನಾವು ನಿಮ್ಮನ್ನ ಸಹೋದರರು ಅಂತ ಅಂದ್ಕೊಂಡಿರೋದಕ್ಕೇ ರಾಮನಗರದಲ್ಲಿ ಅದು ನೀವು ಹೋಗಿ ನೋಡಿ, ಅದು ಇದು ಏನು ದರ್ಗಾ ಅಥವಾ ದೇವಸ್ಥಾನ, ನಾವು ದೇವಸ್ಥಾನ ಅಂತೀವಿ, ನಿಮ್ಮದಿದ್ರು ನಮ್ಮದಿದ್ರು ಅದನ್ನ ದರ್ಗಾ, ಅದು ಹೊರ್ಗಡೆ ಇದ್ರೂ ನಾವು ಇವತ್ತಿಗೂ ಮಾತಾಡಿಲ್ಲ, ಆಯಿತಾ? ಯಾಕೆ ಅಂದರೆ ನೀವು ನಮ್ಮ ಸಹೋದರರು, ಆಯಿತಾ? ಅದಾದ ಮೇಲೆ ನೀವು ಮೈಸೂರು ಇರ್ವಿನ್ ರೋಡಲ್ಲಿ ನಮ್ಮ ದೇವಸ್ಥಾನಗಳೆಲ್ಲ ನಾವು ಆರ್ಡ್ರ್ ಆಗ್ತಿದ್ದಂಗೆ ಎಲ್ಲ ಮಾಡಿದ್ವಿ, ಎಲ್ಲ ಆಯಿತು. ಇವತ್ತು ಯಾರೋ ಒಬ್ಬರು ಬ್ರಾಹ್ಮಣರು ಬಿಲ್ಡಿಂಗ್ನ ಅಳ್ಳಾಡ್ಸೋಕ್ಕಾಗಿಲ್ಲ ಬಿಡಿ, ಅದು ಅಳ್ಳಾಡ್ಸೋಕ್ಕೂ ಆಗಲ್ಲ, ನಿಮ್ಮ ಸರ್ಕಾರ ಬರಲ್ಲ, ಅವ್ರಾಗವರೇ ಇದು ಮಾಡಬೇಕು, ಅವರು ಅಷ್ಟು ಬುದ್ಧಿವಂತರು. ನೀವು ಮಸೀದಿನ ಇವತ್ತಿನಿರೋ DC ಬಂದು ಅದಕ್ಕೇನು ತಕ್ಕ ಶಾಸ್ತಿ ಮಾಡ್ತಾರೆ ಯಾರು, ರೆಡ್ಡಿ ಅವರು, ಲಕ್ಷ್ಮೀಕಾಂತ್ ರೆಡ್ಡಿ ಅವರು, ಮಾಡ್ತೀನಿ ನಿಮಗೇನು ಇದು ಮಾಡಲ್ಲ ಅಂದಾಗ ನೀವು ಅದನ್ನು ಎಚ್ಚೆತ್ತು ಸಂಧಾನಕ್ಕೆ ಬಂದು ಮಾಡಿದ್ರಿ ಹೊರ್ತು ನೀವಾಗ ನೀವೇ ತೆಗೆದ್ರಾ? ಆದರೂ ನಾವು ಸವರ್ಸ್ಕೊಂಡ್ವಿ, because ನೀವು ನಮ್ಮ ಸಹೋದರರು, ಆಯಿತಾ? ನಮಗೆ ಯಾಕೆ ನಿಮ್ಮ ಮೇಲೆ ಇಷ್ಟೊಂದು ಕೋಪ ಅಂದರೆ, ನಿಮಗೆ ಶಿರಿಯಾ ಕಾನೂನು ಕೊಟ್ಟಿದ್ದಾರಲ್ಲ, ನೀವು ಮನುಷ್ಯರು, ನಾವು ಮನುಷ್ಯರು, ಮನುಷ್ಯರು ಮನುಷ್ಯರಿಗೆ ಯಾಕ್ರಿ ಬೇರೆ ಬೇರೆದು? ಹಬ್ಬಗಳಲ್ಲಿ ವಿಭಿನ್ನ ಇರಲಿ, ಮದುವೆ ಮಾಡ್ಕೊಳ್ಳೋದ್ರಲ್ಲಿ ವಿಭಿನ್ನ ಇರಲಿ, ಆದರೆ ಒಬ್ಬ ಮನುಷ್ಯ ಅಂದಮೇಲೆ ಅವನು ಒಂದು ಮದುವೆ ಆಗಬೇಕು, ಆಸ್ತಿ ಪಾಸ್ತಿನೋ ಒಂದೇ ಕಾನೂನು ಬರಬೇಕು. ಆದರೂ ನಿಮ್ಮನ್ನ ನಾವು ತಡ್ಕೊಂಡಿದ್ದೀವಿ, because ನೀವು ನಮ್ಮ ಸಹೋದರರು ಅಂತ, ಆಯಿತಾ? ರಿಜ್ವಾನ್ ಅರ್ಷದ್ರೆ ಭಾಳ ಅದ್ಭುತವಾಗಿ ಮಾತಾಡಿದ್ರಿ, ನನಗೆ ಮನ ಮುಟ್ತು, ಆಯಿತಾ? ಒಂದು ಆಮೇಲೆ ನಿಮ್ಮ ಮೇಲೆ ನನಗೆ ತುಂಬ ಹೆಮ್ಮೆನೂ ಇದೆ, because ನೀವು <clears throat> ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಲ್ಲಿ ಅಲ್ಲಿ ಓಹೋ ಏನೋ ಯಾರನ್ನು ಬೇಕೋ ಅವ್ರನ್ನೇ ನಾಮಿನೇಟ್ ಮಾಡ್ತಾಯಿದ್ರು. ಸೋ ಕಾಲ್ಡ್ ಜಗತ್ತಿನ ಅತಿ ದೊಡ್ಡ ಲೈಂಗಿಕ ಹಗರಣಗಳ ತಜ್ಞರಿದ್ದಾರಲ್ಲ ಕೃಷ್ಣ ಬೈರೇಗೌಡ, ಅವ್ನು ಬಂದ ಅಂದ್ಬಿಟ್ಟು ಅಮೇರಿಕಾದಿಂದ ಅವ್ರನ್ನ ಅಪಾಯಿಂಟ್ ಮಾಡಿದ್ರಿ. ನಾನು ಅವ್ರ ಅಪ್ಪನ ಬಗ್ಗೆ ತುಂಬ ಹೆಮ್ಮೆ ಇದೆ. ನಮ್ಮ ತಾತ ಅವರೆಲ್ಲ ಹೇಳ್ತಾಯಿದ್ರು, ಕುಂಟು ಬೈರೇಗೌಡರು ಅಂತಲೇ ಫೇಮಸ್ ಅಂತೆ. ಅಧಿಕಾರಿಗಳೇನಾದ್ರೂ ತಕರಾರು ಮಾಡಿ ಲಂಚ ಗಿಂಚ ಸುಳ್ಳು ಹೇಳೋದು ಅಂದ್ರೆ ಕಪ್ ಕಪ್ಪಲು ಕೊಡಿಯೋರಂತೆ.
ಇವರು ಕಪಾಲಕ್ಕೆ ಹೊಡೆಯೋದು ಬೇಡ, ಒಡೆಸ್ಕೊಳ್ದೇ ಇರಲಿ ಜನಗಳ ಕೈಲಿ, ಆಮೇಲೆ ಒಂದು ಒಳ್ಳೆ ಆಡಳಿತ ಕೊಡಲಿ. ನೀವು ಅಂಥ ಸಂದರ್ಭದಲ್ಲಿ ನೀವು ಪಕ್ಷನ ಕಟ್ಟಿ ನೀವು ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಗೆದ್ದು ಅಸಹ್ಯ ಪ್ರಿಯಾಂಕಾ ಖರ್ಗೆನ ಎರಡನೇ ಸ್ಥಾನಕ್ಕೆ ಕಳಿಸಿ ಅವರು ಉಪಾಧ್ಯಕ್ಷರಾದರು, ನೀವು ಅಧ್ಯಕ್ಷರಾದರು. So I am very proud of you. But ನೀವು ಹೇಳಿದ್ರಲ್ಲ ನಾವು ನಿಮ್ಮ ಸಹೋದರರಲ್ವಾ, ಸರಿ ಆಯಿತು. ಈಗ ನಾನು ಕೇಳೋದು 4,500 ಕೋಟಿ 1% ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಆ 1%ಅಲ್ಲಿ ಮಿಕ್ಕಿದ್ದು ಜಾತಿ ಧರ್ಮಗಳಿಗೆ ಎಷ್ಟು ಕೊಟ್ಟಿದ್ದಾರೆ? ಈಗ KEಯಲ್ಲಿ 50% ಕೊಟ್ಟಿದ್ದಾರಪ್ಪ. ಒಕ್ಲಿಗರಲ್ಲಿ ಬಡವ್ರು ಇರಲ್ವಾ? ಆಯಿತು, ಒಕ್ಲಿಗ ಜನಾಂಗಕ್ಕೆ ಎಷ್ಟು ಕೊಟ್ಟಿದ್ದಾರೆ ಮಿಕ್ಕಿ? ಹಂಗಾರೆ ನಾವು ನಿಮ್ಮ ಸಹೋದರರಲ್ವಾ? ನೀವು ಇದನ್ನು ಪ್ರಶ್ನೆ ಮಾಡಬೇಕಲ್ವ? ನಾನು ಇವತ್ತು ಹೇಳ್ತಿದ್ದೀನಲ್ಲ ಹರ್ಷದ್ರೆ, ನನಗೆ ನಿಮ್ಮ ಮೇಲೆ ಗೌರವ ಇರೋದು ಬೇರೆ, ನಾ ಹೆಮ್ಮೆ ಪಡೋದು ಬೇರೆ. ಆದರೆ this is ಹಲಾಲ್ budget, this is Muslim ರಾಮಯ್ಯನ ಬಜೆಟ್. ನೀವು ಅಷ್ಟು ಸಹೋದರರಾದರೆ ನೀವು ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಅದನ್ನು ಚೇಂಜ್ ಮಾಡಿಸಿ, ಎಲ್ಲ ಬಡವ್ರಿಗೂ ಕೊಡಿ, ಎಲ್ಲ ಜಾತಿಲೂ ಬಡವ್ರು ಇರ್ತಾರೆ ಅಂತ ಹೇಳಿ. ಅದಾದಮೇಲೆ ಕಾಂಟ್ರಾಕ್ಟ್ರಿಗೆ 50% ಅಂದಮೇಲೆ ಬರೀ ನಿಮ್ಮ ಧರ್ಮದಲ್ಲಿರೋರ್ಗೇನೆ 50 ಇದು ಏನು ಬಡವರಿದ್ದಾರಾ? ನಾವ್ಯಾರು ನಮ್ಮಲ್ಲಿ ಒಕ್ಲಿಗರಲ್ಲಿ ಇರಲ್ವಾ, ಲಿಂಗಾಯತರಲ್ಲಿ ಇರಲ್ವಾ? ಅದೇನದು ನಿಮಗೇ ಇದು? ಸೊ ನಿಮ್ಮನ್ನ ಹಾಳು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು, ಅರ್ಥ ಮಾಡ್ಕೊಳ್ಳಿ ದಯಮಾಡಿ. ರಿಸ್ವಾನ್ ಅರ್ಷದ್ರೆ, ನಾನು ಹೇಳೋದು ನಿಮ್ಮ ಮುಲ್ಲಗಳಿಗೆ ಎಜುಕೇಟ್ ಮಾಡಿ. ನೀವು ಕಾಂಗ್ರೆಸ್ಸಲ್ಲಿದ್ದೀರಾ, ಫೈಟ್ ಮಾಡಿದ್ದೀರಾ, ಇನ್ನೂ ಎತ್ತರಕ್ಕೆ ಬೆಳೀರಿ. ಆದರೆ ಸಿದ್ದರಾಮಯ್ಯನವರು ಹಿಂಗೆ ಅಫೀಸ್ಮೆಂಟ್ ಮಾಡಿ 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 ನಿಮ್ಮನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಅದ್ರ ಭಾಗವಾಗೇ ಇನ್ನೊಂದು ಸ್ವಲ್ಪ ದಿನಕ್ಕೆ ವಕ್ಫ್ ಬೋರ್ಡ್ ಇರಲ್ಲ. ನ್ಯಾಯ ರೀತಿಲಿ ಇದ್ದಿದ್ರೆ ನಿಮ್ದೇನಿದೆ ಏನೋ ಒಂದು ಆಗೋದು ಇರಲಿ ರಿಜ್ವಾನ್ ಅರ್ಷದ್ರೆ. ಅದಾಯಿತು. ಅದಾದಮೇಲೆ ಯಾವುದು ಹಿಜಾಬು ಬಂತು, ಹಿಜಾಬು ಅಜಾನು ಆ್ಯಂಡ್ then ಹಲಾಲ್ ಕಟ್ಟು ಆಯಿತಾ. ಸೊ ಇದು ಬಂದಾಗ ನೀವು ನಮ್ಮ ಸಹೋದರರೇ ಅಂತ ಹೇಳ್ತೀರಾ, ಆಯಿತು, ನೀವು ಕಾಂಗ್ರೆಸ್ಸಲ್ಲಿದ್ದೀರಾ. ಆದರೆ ಇದೇ ದೇವೇಗೌಡರು ನಿಮ್ಮ ಒಂದು ಸಮುದಾಯಕ್ಕೆ ಅಂತಲೇ 4% ಕೊಟ್ಟರು. ನಮಗೆ ಓಟ್ ಹಾಕಲ್ವಲ್ಲ, ನಾವು ನಿಮ್ಮ ಸಹೋದರರಲ್ವ, ನಾವು ಪಕ್ಕಾ JDS, ಪಕ್ಕಾ JDS ಸಪೋರ್ಟರೇ, ನಮಗೆ ಅಭಿಮಾನ. ನಾನು ನಿಮಗೆ ಉತ್ತರ ಕೊಡ್ತಿರೋದು, ನಿಮಗೆ ಕಾಂಗ್ರೆಸ್ ಏನು ಮಾಡಿದೆ ಹೇಳಿ ಹೋಗಲಿ, ಆಯಿತಾ. ನೀವು ಕೇಳ್ತಾ ಇದ್ದೀರಲ್ಲ ಈಗ ನೀವು ಒಪ್ಕೊಳ್ಳಿ ಅಂತ. ಅದಾದಮೇಲೆ ಇಜಾನು ಅಜಾನು ಎಲ್ಲ ಬಂದಾಗ ಇದೇ ನನ್ನ ಕುಮಾರಸ್ವಾಮಿ ಈ ಪೋಲಿಗಳು ಬರ್ತಾರೇನ್ರಿ ಅಂದ್ಬಿಟ್ಟು ಇವತ್ತು ನಾವು ಅವರು ಒಟ್ಟಿಗಿದ್ದೀವಿ, ಅವತ್ತು ಅವರು ಯಾರಿಗೆ BJP ಅವ್ರಿಗೆ ಬೈದರು. ಆಗಲೂ ನೀವು ನಮಗೆ ಕೈ ಹಿಡೀಲಿಲ್ಲ, ನಾವು ನಿಮ್ಮ ಸಹೋದರರಲ್ವಾ. ಸೊ ನೀವು ಇಡೀ ರಾಜ್ಯಕ್ಕೆ ಹೇಳಿದ್ರಿ, ಬಟ್ ನಾವು ನಿಮ್ಗೆ ಹೇಳ್ತಾ ಇರೋದೀಗ ಆಯಿತಾ, ನಿಮ್ಮ ಮುಸಲ್ಮಾನ್ ಬಂಧುಗಳಿಗೆ ನಾನು ಹೇಳ್ತಿರೋದು. ಇರಲಿ, ಅದೆಲ್ಲ ಒಂದು ಕಡೆ ಇರಲಿ. ರಿಜ್ವಾನ್ ಅರ್ಷದ್ರೆ, ನೀವು ನಮ್ಗೆ ಓಟ್ ಹಾಕಿ ಬಿಡಿ, ನಿಮ್ಮ ಸಮುದಾಯ ಇರಲಿ, ನಾವು ಯಾವಾಗ್ಲೂ ನಿಮ್ಮ ಇದು ಕುಮಾರಸ್ವಾಮಿ ಅವರು ಹಿತಾಶ್ರಯ ಕಾಪಾಡ್ತಾರೆ ಅಂತ ಹೇಳ್ತಾ, ನೀವು ಹಿಜಾಬ್ ವಿಷಯಕ್ಕೆ ಹೋದ್ರಲ್ಲ, ಹೋದಂಥ ಸಂದರ್ಭದಲ್ಲಿ ಆಯಿತು ಅದು ಅವತ್ತಿನ ಕಾಲಘಟ್ಟಕ್ಕೆ ಅಲ್ಲಿ ನಂಜುಂಡೇಗೌಡರು ಪ್ರಿನ್ಸಿಪಾಲ್ ಅವರು ತಪ್ಪು ಮಾಡಿದ್ರು, ಅವತ್ತೊಂದು ಒಂದು ವರ್ಷ ಬಿಟ್ಬಿಟ್ಟಿದ್ರೆ ಅದು ಯಾವುದೂ ಆಗ್ತಿರ್ಲಿಲ್ಲ. ಸರಿ, ಎಲ್ಲವೂ ಆಯಿತು, ಕೋರ್ಟ್ಗೆ ಹೋದರು, ಸ್ಟ್ರೈಕ್ ಆಯಿತು, ಎಲ್ಲ ಆಯಿತು. ಈಗ ನೀವು ನಾವು ನಿಮ್ಮ ಸಹೋದರರು, ನೀವು ನಮ್ಮ ಸಹೋದರರು ಅಂತ ಅಂದಮೇಲೆ ಈಗ ಸಹೋದರರು ತೀರ್ಪು ಕೊಟ್ಟರು ಏನೋ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಯಿತು. ಆ ತೀರ್ಪು ವಿರುದ್ಧ ನೀವು ಬಂದ್ ಮಾಡಿದ್ರಲ್ಲ, ಸಹೋದರರ ವಿರುದ್ಧ ಬಂದ್ ಮಾಡ್ತಾರಾ? ಆಯಿತು, ಸಹೋದರರನ್ನ ಬಿಟ್ಬಿಡೋಣ, ಸಂವಿಧಾನದ ವಿರುದ್ಧ ನೀವು ಹೋಗ್ತಿರಲ್ಲ, ನಮಗೆ ಯಾವ ಭಾವನೆ ಬರುತ್ತೆ ಸಹೋದರರಲ್ವಾ ಅಂತ? ಸೊ ಇದೆಲ್ಲ ರಿಜ್ವಾನ್ ಅರ್ಷದ್ರೆ, ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, this is purely halal budget, this is purely ಏನಂತಾರೆ ಅರ್ಷದ್ರೆ, ಮುಸ್ಲಿಂ ರಾಮಯ್ಯ ಅವರ ಬಜೆಟ್ಟು. ಸೊ ಸ್ನೇಹಿತರೆ, ನಾನು ಹೇಳೋದು ರಿಜ್ವಾನ್ ಅರ್ಷದ್ರೆ, ನನಗೆ ನಿಮ್ಮ ವೈಯಕ್ತಿಕವಾಗಿ ತುಂಬ ಹೆಮ್ಮೆ ಇದೆ, ಗೌರವ ಇದೆ. ನೀವಿನ್ನೂ ತುಂಬ ಎತ್ತರದ ಮಟ್ಟಕ್ಕೆ ಬೆಳೀರಿ. ಬಟ್ ನಿಮ್ಮಲ್ಲಿರೋ ಅಂಥ ಒಂದು ಜಾತಿ ವ್ಯವಸ್ಥೆ, ನಿಮ್ಮಲ್ಲಿರೋ ಅಂಥ ಒಂದು ಶರಿಯಾ ಕಾನೂನು, ಇದನ್ನೆಲ್ಲನೂ ಮಾಡಿ ಹೆಣ್ಮಕ್ಳಿಗೆ ಎಜುಕೇಟ್ ಮಾಡಿ, ಗಂಡು ಮಕ್ಳಿಗೆ ಎಜುಕೇಟ್ ಮಾಡಿ, ಆದಷ್ಟು ಗುಜ್ರಿ ಆ ಥರ ಉದ್ಯೋಗಗಳು ಮಾಡಲಿ, ಯಾವುದಾದ್ರೂ ಅವ್ರನ್ನ ಎಜುಕೇಟ್ ಮಾಡಿ ಅಂತ ಹೇಳ್ತಾ, ಸೊ ಒನ್ಸ್ ಅಗೇನ್ ನಾನು ಹೇಳ್ತೀನಿ, this is a halal budget, Muslim Ramayan budget, and then this is a Musalman ಸಹೋದರರ ಬಜೆಟ್. ನಮಸ್ಕಾರ ಸ್ನೇಹಿತರೆ.